మీ పేరేమి? ಕನ್ನಡ ಬರುತ್ತಾ?
ಹಾಂ.
ನಿಮ್ಮ ಹೆಸರೇನು?
ಕುಪ್ಪಸ್ವಾಮಿ.
ಹಾಂ, ಯಾವ ಊರು? ಯಾವ ಊರು?
ಆಂಬೂರು.
ಬೆಂಗಳೂರಲ್ಲಿ? ಬೆಂಗಳೂರು.
ಬೆಂಗಳೂರು ఇది.
ಬೆಂಗಳೂರಲ್ಲಿ ಎಲ್ಲಿ? ಅವ್ರದ್ದು ಆಧಾರ್ ಕಾರ್ಡ್ ಕೊಡಕ್ಕೆ ಹೇಳಿ ಸ್ವಲ್ಪ. ಸತ್ಯನಾರಾಯಣ, ಆಧಾರ್ ಕಾರ್ಡ್ ಕೊಡಿ. ಸತ್ಯನಾರಾಯಣ, ಅವ್ರ ಆಧಾರ್ ಕಾರ್ಡ್ ಕೊಡಿ.
ಬಂದ್ರು ಬಂದ್ರು. ತಾತನ ಆಧಾರ್ ಕಾರ್ಡ್.
ಆ?
ಬ್ಯಾಟ್ರಾಯನಪುರ.
ಬ್ಯಾಟರಾಯನಪುರ. ಯಾರಿದ್ದಾರೆ ಇಲ್ಲಿ?
ಹಾಂ.
ಆಧಾರ್ ಕಾರ್ಡ್.
ಬ್ಯಾಟರಾಯನಪುರದಲ್ಲಿ ಯಾರಿದ್ದಾರೆ?
ಆಧಾರ್ ಕಾರ್ಡ್ ತಾತಂದು. ಹಾಂ, ಬನ್ನಿ ಕೊಡಿ.
ಹಾ?
ಯಾರ್ದ?
ಮಕ್ಕಳು ಯಾರು ಇದ್ದಾರಾ ಇಲ್ಲಿ?
ಹಾಂ.
ಯಾರಿದ್ದಾರೆ?
ದೊಡ್ಡ ಮಗ.
ಅವ್ರ ಹೆಸರೇನು? ಅವ್ರ ಹೆಸರೇನು?
ಪಿಚ್ಚಾಡಿ.
ಪಿಚ್ಚಾಡಿ. ಹೆಸರು ಪಿಚ್ಚಾಡಿ.
ಹಾಂ.
ನೋಡಿ, ಇವ್ರದ್ದು ಅಡ್ರೆಸ್ ಬಂದ್ಬಿಟ್ಟು ಈ ಥರ ಇದೆ.
ಆಧಾರ್ ಕಾರ್ಡ್.
ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಇವ್ರನ್ನ ಸಿಗ್ತಾ ಇಲ್ಲ. ನಂಬರ್ ಏನಾದ್ರು ಇದೆಯಾ ಮಕ್ಕಳದ್ದು?
ಹಾಂ, ಮಕ್ಕಳು
ಹಾಂ.
ನಮ್ಮ ಕಟ್ಟಿಲ್ಲ.
ನಿಮ್ಮ ಕಡೆ ಇಲ್ಲ. ತೆಲುಗ ಕನ್ನಡನ ಯಾವ ಭಾಷೆ ನಿಮ್ಮದು?
ತೆಲುಗು, ತಮಿಳು.
ತೆಲುಗು, ತಮಿಳಾ?
ತುಳು.
ಓಕೆ ಓಕೆ, ಕನ್ನಡ ఉంది, కన్నడది.
ఇది నాది.
అవును, మీదే. ఈడ కన్నడ ఉంది.
ಹಾಂ.
ఇప్పుడు ఈడ ఎవరెవరు ఉండారు? బెంగళూరులో ఎవరు ఉండేది?
పెద్ద కొడుకు ఉంటాడు.
వాడి పేరేమి?
పిచ్చాండి.
ఏం పని చేస్తాడు వాడు?
మగ్గం.
ಮಗ್ಗಮ. ದಯವಿಟ್ಟು ದೀಪಾಂಜಲಿ ನಗರ ಕಡೆ ಬ್ಯಾಟರಾಯನಪುರ ಇವ್ರ ಮನೆ. ಯಾರಾದರೂ ಗೊತ್ತಿದ್ರೆ ದಯವಿಟ್ಟು ಶೇರ್ ಮಾಡಿ. ವಿಜಯನಗರ ಪೊಲೀಸ್ನವರು ತಂದುಬಿಟ್ಟಿರ್ತಕ್ಕಂಥ ವ್ಯಕ್ತಿಯವರು. ಪಾಪ ಇರೋಕ್ಕಾಗ್ತಾ ಇಲ್ಲ ಅವನ ಕೈಯಲ್ಲಿ. ಯಾರಾದರೂ ಆರ್ಥಿಕವಾಗಿ ಚೆನ್ನಾಗಿದ್ದವ್ರೇನೋ ಅನಿಸುತ್ತೆ. ಉಂಗುರ ಗಿಂಗುರೆಲ್ಲ ಹಾಕಿದ್ದಾರೆ. ಮತ್ತು ಭಿಕ್ಷುಕರು ಏನಲ್ಲ ಇವರು. ಇವರು ಪಾಸ್ಬುಕ್ಕು ಎಲ್ಲ ಇದೆ, ಆಧಾರ್ ಕಾರ್ಡ್ ಇದೆ. ದಯವಿಟ್ಟು ಯಾರಿಗಾರ ಗೊತ್ತಿದ್ರೆ ಅವರು ಮಾರ್ಕು. ಈ ಫೋನ್ ನಂಬರ್ ಎವ್ರದಿದೆ? ಈ ಫೋನ್ ನಂಬರ್ ಎವ್ರದಿ?
పిచ్చాండి.
పిచ్చాడిదా?
సేన సేన సేన.
ಶನಿವಾರ ಬೈದು.
ಇದು
ಶನಿವಾರ ಫೋನ್ ನಂಬರು.
ಓಕೆ ಓಕೆ
ಶನಿವಾರ.
ಓಕೆ, ದಯವಿಟ್ಟು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರು ದಯವಿಟ್ಟು.
ಶನ ಮೂರ್ತಿ.
ಹಾಂ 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 ಹಾಂ.
ಪಿಚ್ಚಾಂಡಿ ಪಿಚ್ಚಾಂಡಿ ఒకడు.
ಹಾಂ, ಹಂಗೆ ಜೂಮ್ ಮಾಡ್ಬೋದು.
ಇದು.
ಹಾಂ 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 ಹಾಂ. ಹೌದಾ?
మసేనుడు.
ಹಾಂ ಹಾಂ ಹಾಂ.
మసేనుడు.
ಹ್ಞೂ.
నాకు మూర్తి.
ವಯಸ್ಸಾದ ಮೇಲೆ
సరిపోయిందా పేరు?
ಅರಿವು ಮೂರು ಇರುತ್ತೆ. ಹಾಗಾಗಿ ತಪ್ಪಿಸ್ಕೊಂಡು ಬಂದಿದ್ದಾರೆ ಅನಿಸುತ್ತೆ ಪಾಪ. ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಒಂದೊಂದು ಶೇರ್ ಮಾಡಿದ್ರೆ ಸಾಕು, ಇವ್ರನ್ನ ಅವ್ರ ಮನೆಗೆ ಸೇರಿಸ್ಬೋದು. ಕುಪ್ಪಸ್ವಾಮಿ ಅಂತೇಳಿ ಇವ್ರ ಹೆಸರು. ಇವ್ರ ಮನೆ ಅಡ್ರೆಸ್ಸು ಇಲ್ಲಿದೆ, ಹಾಕ್ತೀನಿ. ಬಟ್ ಇಲ್ಲ, ಸಿಗ್ತಾ ಇಲ್ಲ.
ಕರೆಕ್ಟ್.
మూర్తి జన పేరు.
ಆ.
మూర్తి.
ಹಾಂ, ಮೂರ್ತಿ ಪಿಚ್ಚಾಡಿ.
పిచ్చాండి.
ಹಾಂ.
ಇದು.
ಶೀನಾ.
శన.
ಹಾಂ, ಶೀನಾ ಆಡುಂಡಾಡೋ? ಶೀನಾ ಉಂಡಿದ್ಯಾಡ?
లేఅవుట్లో బంగారు
ಅಂತ ಬೆಂಗಳೂರಲ್ಲೇ ಉಂಡಾರೋ? ಓಕೆ, ನೋಡೋಣ. Okay, thank you, thank you.